ಮಾತು ಕಡಿಮೆ ಕೆಲಸ ಜಾಸ್ತಿ ಅನ್ನೋದನ್ನ ಸಾಬೀತು ಮಾಡ್ಬಿಟ್ಟಿದ್ದೀರಾ ನೀವು.
ಕಳೆದ ಒಂದು ವರ್ಷದಿಂದ ನಾನು ಸತತವಾಗಿ ನಿರಂತರವಾಗಿ ನಾನು ಶಿಕ್ಷಕರ ಜೊತೆಲಿ ನಾನು ಒಡನಾಟ ಇಟ್ಕೊಂಡಿದ್ದೀನಿ ಸರ್.
ಹೇಗೆ ಇವ್ರನ್ನ ಫೇಸ್ ಮಾಡೋದಪ್ಪ, ಹಳೆ ಹುಲಿ 4 ಸರಿ ಗೆದ್ದಿದ್ದಾರೆ, ಹೇಗೆ ಏನು ಅಂತ?
ರಾಜಕಾರಣ ಯಾವತ್ತೂ ನಿಂತ ನೀರಾಗಬಾರ್ದು, ಹರಿಯೋ ನೀರಾಗಬೇಕೆ ಹೊರತು ಪವಿತ್ರವಾಗಿ ಹರಿಯೋ ಗಂಗೆ ಆಗಬೇಕೆ ಹೊರತು. ಬನ್ನಿ ಸರ್, ಹೊಸ ಮುಖಕ್ಕೆ ನಾವು ಅವಕಾಶ ಮಾಡಿಕೊಡ್ತೀವಿ.
ವಿವೇಕಾನಂದ ಅವರು 8ನೇ ತರಗತಿ ಓದಿಲ್ಲ, 10th fail ಆಗಿದ್ದಾರೆ, ಇವ್ರು ಹೇಗೆ ಶಿಕ್ಷಕರ ಕ್ಷೇತ್ರವನ್ನ ಪ್ರತಿನಿಧಿಸ್ತಾರೆ ಅನ್ನೋ ಒಂದು ದೊಡ್ಡ ಮಟ್ಟದ ಚರ್ಚೆ ನಿಮ್ಮ ವಿರುದ್ಧ ಕೇಳ್ಬಂತು. ಇದನ್ನು ಹೇಗೆ ಕ್ಲೇಮ್?
ಡಾ ಬಿ.ಆರ್. ಅಂಬೇಡ್ಕರ್ ಸಾಹೇಬರು ಬರೆದಿರೋ ಸಂವಿಧಾನವ ಅವ್ರೇನಾರ ಆ ಥರ ಹೇಳಿದ್ರೆ ಅವಮಾನ ಮಾಡ್ದಂಗೆ ಆಗುತ್ತೆ ಸರ್. ಸಂವಿಧಾನದಲ್ಲಿ ಇರೋದಕ್ಕೆ ತಾನೇ ನಾನೆಲ್ಲ ಎಲೆಕ್ಷನ್ ನಿಂತಿರೋದು, ಬುಕ್ಕಲ್ಲಿ ಇರೋದಕ್ಕಲ್ವಾ ಸರ್? ಸಂವಿಧಾನದಲ್ಲಿ ಇರೋದಕ್ಕೆ ಇಲ್ಲದೆ ನಿಂತ್ಕೊಳ್ಳೋಕ್ಕಾಗ್ತದೆ ಸರ್.
ನಿರೀಕ್ಷೆ ಮಾಡಿದ್ರೆ ಈ ಮಟ್ಟದ ಗೆಲುವನ್ನು ನೀವು ವಿವೇಕಾನಂದ ಅವರು?
ದೇವೇಗೌಡ ಸಾಹೇಬರು ನನಗೆ ಬಿ ಫಾರಂ ಕೊಟ್ಟ ಸಂದರ್ಭದಲ್ಲಿ ನೀನು ಗೆದ್ದು ಬಾ, ನೀನು ಗೆದ್ದು ಬರ್ಬೇಕು, ನೀನು ಗೆದ್ದು ಬಾ, ನೀನು ಗೆದ್ದು ಬಾ ಅಂತ ನನಗೆ 5 ಸತಿ ಆಶೀರ್ವಾದ ಮಾಡಿದ್ರು. ಹಂಗಾಗಿ ಈ ಗೆಲುವು ನಂದಲ್ಲ ಸರ್, ಶಿಕ್ಷಕರಿಗೆ ಸೇರಬೇಕು ಸರ್.
ಸವಲತ್ತು ಕೊಡಬೇಕು ಅನ್ನೋದಾದ್ರೆ ಯಾವ ರೀತಿ ಹೋರಾಟ ಇರುತ್ತೆ ಶಿಕ್ಷಕರ ಪರವಾಗಿ ನಿಮ್ದು ಅಂತ?
ಏನು ಸಮಸ್ಯೆ ಇದೆ ಅಂತ ನಾನೆಲ್ಲ ಕೇಳಿ ನಾನು ಪಟ್ಟಿ ಮಾಡ್ತೀನಿ. ಪಟ್ಟಿ ಮಾಡಿ ನನ್ನ ಶಕ್ತಿ ಮೀರಿ ಅವ್ರಿಗೆ ಹೋರಾಟ ಮಾಡ್ತೀನಿ.
ಕ್ವಾಲಿಫಿಕೇಶನ್ ಕೆಣಕದವ್ರಿಗೆ ಸದನದಲ್ಲಿ ಉತ್ತರ ಕೊಡ್ತಾರೆ ವಿವೇಕಾನಂದ ಅವರು.
ಕೆಲಸ ಮಾಡೋಣ ಸರ್, ಮಾತಾಡೋಣ, ಕೆಲಸ ಮಾಡೋಣ ಸರ್.
ನಿಮ್ಮ ರಾಜಕೀಯ ಗುರುಗಳು ಯಾರು? ನಿಮ್ನ ಯಾರು ರಾಜಕಾರಣ ಕರ್ಕೊಬಂದ್ರು, ಹೇಗೆ ಏನು?
GT ದೇವೇಗೌಡರು, SaRaMahesh ಅಣ್ಣವರು ಇಬ್ಬರೂ ಮೈಸೂರಿಗೆ ಎರಡು ಪಿಲ್ಲರ್ ಇದ್ದಂಗೆ ಸರ್.
ಯನಲಪ್ಪವರೊಳಗಡೆ 9,000 ರೂಪಾಯಿ ದುಡ್ಡು ಹಾಕೊಟ್ರು, ಒಂದು 3,000 ಬೆಲೆ ಬಾಳೋ ವಾಚನ್ನ ಕೊಟ್ಟರು. ಇದು ಸಾಕಷ್ಟು ಶಿಕ್ಷಕರುಗಳು, ಉಪನ್ಯಾಸಕರುಗಳು 2-3 ಲಕ್ಷ ವೇತನವನ್ನು ತಗೊಂಡ್ರು ಕೂಡ ಹಣವನ್ನು ಪಡೆದು ಓಟನ್ನು ಮಾರ್ಕೊಂಡಿದ್ದಾರೆ ಅನ್ನೋ ಒಂದು ಗಂಭೀರ ಆರೋಪ.
ಸುದ್ದು ಸುಳ್ಳು ಸರ್. ನಾವು ಯಾವ ವಾಚು ಕೊಟ್ಟಿಲ್ಲ, ಯಾವ 9,000 ಕೊಟ್ಟಿಲ್ಲ. ಇದು ಸತ್ಯಕ್ಕೆ ದೂರವಾದ ವಿಚಾರ ಸರ್ ಇದು.
ಮೈಸೂರು ದಕ್ಷಿಣ ಶಿಕ್ಷಕರ ಕ್ಷೇತ್ರದಲ್ಲಿ ವಿವೇಕಾನಂದರವರು ದಾಖಲೆಯ ಗೆಲುವನ್ನ ಸಾಧಿಸಿದ್ದಾರೆ. ಸತತ 4 ಬಾರಿ ಇಲ್ಲಿ ವಿಧಾನ ಪರಿಷತ್ ಸದಸ್ಯರಾಗಿದ್ದಂತಹ ಮರಿತಿಬ್ಬೇಗೌಡರವರಿಗೆ ಭಾರಿ ಹಿನ್ನಡೆ. ಯಾಕಂದ್ರೆ ಈ ಒಂದು ವಿಚಾರದಲ್ಲಿ JDS ಮತ್ತು BJP ಮೈತ್ರಿ ಮಾಡಿಕೊಂಡ ಬಳಿಕ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ತವರು ಜಿಲ್ಲೆಯಲ್ಲಿ 2 ದಿನಕ್ಕೆ 2 ಹೊಡೆತವನ್ನು ಕೊಟ್ಟಿದ್ದಾರೆ. ಒಂದು MP ಚುನಾವಣೆಯಲ್ಲಿ ಮಹಾರಾಜರ ಗೆಲುವಾಗುತ್ತೆ, ಅದಾದ ಮರುದಿನ ನಡೆದಂತಹ ಪರಿಷತ್ ಚುನಾವಣೆಯಲ್ಲಿ ವಿವೇಕಾನಂದರವರು ಮೊದಲ ಪ್ರಾಶಸ್ತ್ಯದ ಮತದಲ್ಲೇ ಮೊದಲ ಹಂತದಲ್ಲಿ ದಿಗ್ವಿಜಯವನ್ನು ಸಾಧಿಸಿದ್ದಾರೆ. ಸೊ ನಮ್ಮೊಟ್ಟಿಗಿದ್ದಾರೆ, ನಾನು ಅವ್ರನ್ನ ಮಾತಾಡಿಸ್ತಕ್ಕಂಥ ಪ್ರಯತ್ನ ಮಾಡ್ತೀನಿ. ಅದಕ್ಕಿಂತ ಮೊದಲು GoodNews Kannada ವಾಹಿನಿಯಿಂದ ಅಭಿನಂದನೆಗಳು ವಿವೇಕಾನಂದ.
ನಮಸ್ತೆ ಸರ್. ನಮಸ್ತೆ ಸರ್. ನಮಸ್ತೆ.
ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್? ಮಾತು ಕಡಿಮೆ ಕೆಲಸ ಜಾಸ್ತಿ ಅನ್ನೋದನ್ನ ಸಾಬೀತು ಮಾಡಿಬಿಟ್ಟಿದ್ದೀರಾ ನೀವು.
ಸರ್, ದಕ್ಷಿಣ ಶಿಕ್ಷಕರ ಕ್ಷೇತ್ರದಿಂದ ನಾನು ಕಳೆದ ಒಂದು ವರ್ಷದಿಂದ ನಾನು ಸತತವಾಗಿ ನಿರಂತರವಾಗಿ ನಾನು ಶಿಕ್ಷಕರ ಜೊತೆಲಿ ನಾನು ಒಡನಾಟ ಇಟ್ಕೊಂಡಿದ್ದೀನಿ ಸರ್. ಮಂಡ್ಯ ಆಗ್ಬೋದು, ಮೈಸೂರು ಭಾಗ ಆಗ್ಬೋದು, ಚಾಮರಾಜನಗರ, ಹಾಸನ 4 ಜಿಲ್ಲೆ ಒಳಪಟ್ಟು ಒಂದು ವರ್ಷದಿಂದ ಸತತವಾಗಿ ನಾನು 20,000 ಜನ ನಾನು ಟೀಚರ್ಸ್ಗಳ್ನೂ 1 to 1 ನಾನು ಮಾತಾಡ್ಸಿದ್ದೀನಿ, ಭೇಟಿ ಮಾಡಿದ್ದೀನಿ. ರೆಸ್ಪಾನ್ಸು ಸುಧಾ ತುಂಬಾ ಚೆನ್ನಾಗಿ ಬಂದಿದೆ ಸರ್ ಅವರಿಂದ. ನಾನು 3 ಥರ ಭಾವನೆಗಳ ನೋಡಿದೆ ಟೀಚರ್ಸಲ್ಲಿ ನಾನು ಹೋಗಬೇಕಾದ್ರೆ. ಒಬ್ಬರು ಸರ್ ನಿಮ್ಮ ಓಟು ಹಿಂಗೆ ನಿಮಗೆ ಸರ್ ಅಂತನ್ನೋರು. ಒಬ್ಬರು ಹಿಂಗೆ ನೆಗಾಡ್ತಿದ್ರು, ಆಯಿತಾ. ಕೆಲವರು ಹಿಂಗೆ ಅನ್ನೋರು. ಮೂರು ಸೂಚನೆ ಸರ್, ಅದು ಶುಭ ಸಂದೇಶ ಸರ್.
ಏನು ಇಂಡಿಕೇಶನ್ ಅದು
ಅದು ಮೂರು ಥರ ಭಾವನೆ ನೋಡಿದೆ ಸರ್. ನಮ್ಮ ನಾಯಕರಾದ ಕುಮಾರಣ್ಣವರು, HD Deve Gowda ಸಾಹೇಬರು ನಮ್ಮ ಅಪ್ಪಾಜಿಯರ ಆಶೀರ್ವಾದದಿಂದ ನನಗೆ ಬಿ ಫಾರಂ ಕೊಟ್ಟರು. NDA ಅಭ್ಯರ್ಥಿಯಾಗಿ ನನ್ನ ಕಣಕ್ಕಿಳಿಸಿದ್ರು. ಯಡಿಯೂರಪ್ಪಾಜಿಯವರು, ವಿಜೇಂದ್ರಣ್ಣವರು, ಆರ್ ಅಶೋಕಣ್ಣವರು, ಮತ್ತು ಅಶ್ವಥ್ ನಾರಾಯಣ್ ಸಾಹೇಬರು, ನಮ್ಮ GT ದೇವೇಗೌಡರು ಸಾಹೇಬರು, ನಮ್ಮ SaRaMahesh ಅಣ್ಣವರು, ಪುಟ್ಟರಾಜಣ್ಣವರು, DC Thammanna ಸಾಹೇಬರು, 4 ಜಿಲ್ಲೆ MLAಗಳು, ex-MLAಗಳು, ಮುಖಂಡರು, ಕಾರ್ಯಕರ್ತರು, ಬಂಧುಗಳು, ಮತ್ತು ನಗರ ಪಾಲಿಕೆ ಸದಸ್ಯರು, ಎರಡೂ BJP ಮತ್ತು JDS ಎರಡೂ ಪಾರ್ಟಿಯರು, ಅವ್ರನ್ನ ನಾನು ಉಸಿರಿರೋವರೆಗೂ ಮರೆಯೋಕ್ಕಾಗಲ್ಲ ಸರ್. ಎಲ್ಲ ತುಂಬ ನನಗೆ ಸಹಕರಿಸಿದ್ದಾರೆ, ಒಟ್ಟಾರೆ ಕೆಲಸ ಮಾಡಿದ್ದಾರೆ. ಎಲ್ಲ ಯಾವ ಚುನಾವಣೆಯಲ್ಲೂ ಈ ಥರ ಮಾಡಿರಲಿಲ್ಲ. ನನಗೆ ತುಂಬ ಸಂತೋಷ ತಂದಿದೆ ಸರ್.
ಸರ್? ಯಾಕಂದರೆ 4 ಬಾರಿ ಗೆದ್ದಿದ್ದಂತಹ ಒಬ್ಬ ಘಟಾನುಘಟಿ ರಾಜಕಾರಣಿ, ಅದು JDS ಮನೆಯಲ್ಲೇ ಇದ್ದವರು, ಅಲ್ಲಿಂದ ಈಗ ಪಕ್ಷಾಂತರ ಮಾಡಿ ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡಿದರು. ನೀವು ಫ್ರೆಶ್ ಆಗಿ ಹೋಗ್ತಿದ್ದಂಥ ಸಂದರ್ಭ, ಅವಾಗೇನು ನಿಮಗೇನು ಭಯ ಇರಲಿಲ್ವ? 4 ಬಾರಿ ಗೆದ್ದಿದ್ರೆ ಅವ್ರ ಕಾಂಟ್ಯಾಕ್ಟ್ ಹೇಗಿರುತ್ತೋ, ಇದು ಜನರಲ್ ಚುನಾವಣೆ ಥರ ಅಲ್ಲ, ನಿಮ್ಮದೇ ಆದ ರೂಟ್ ವರ್ಕ್ ಮಾಡಿರ್ಬೇಕಾಗತ್ತೆ. ಅವಾಗೇನಾದರೂ ನಿಮ್ಗೆ ಅನಿಸುತ್ತಾ ಹೇಗೆ ಇವ್ರನ್ನ ಫೇಸ್ ಮಾಡೋದಪ್ಪ, ಹಳೆ ಹುಲಿ 4 ಸರಿ ಗೆದ್ದಿದ್ದಾರೆ, ಹೇಗೆ ಏನು ಅಂತ?
ಇದು ಸರ್ ಪ್ರಜಾಪ್ರಭುತ್ವ. ಅವರು 40 ವರ್ಷದಿಂದ ಸತತವಾಗಿ ರಾಜಕಾರಣ ಮಾಡ್ಕೊಂಬಂದಿದ್ದಾರೆ ಮರಿತಿಬ್ಬೇಗೌಡರು. 24 ವರ್ಷದಿಂದ MLC ಆಗಿದ್ದಾರೆ, 4 ಟರ್ಮ್ಸ್ MLC ಆಗಿದ್ದಾರೆ. 2 ಬಾರಿ ನಮ್ಮ ಪಾರ್ಟಿಲಿ ಆಗಿದ್ದಾರೆ, ಒಂದು ಸತಿ ಇಂಡಿಪೆಂಡೆಂಟಾಗಿ ಆಗಿದ್ದಾರೆ, ಒಂದು ಸತಿ ಕಾಂಗ್ರೆಸ್ಸಿಂದ ಆಗಿದ್ದಾರೆ. ಅವ್ರು ತುಂಬ ಅನುಭವ ರಾಜಕಾರಣಿ. ಅದಾದ ನಂತರ ಉಪಸಭಾಪತಿ ಆಗಿದ್ದಾರೆ. ನನಗೆ ಅವ್ರ ಮೇಲೆ ತುಂಬ ಗೌರವ ಇದೆ ಸರ್. ನಾನೇನು ಅವ್ರ ಮೇಲೆ ಕಾಮೆಂಟ್ ಮಾಡಲ್ಲ ಸರ್.
ಅಲ್ಲ, ಸ್ಪರ್ಧೆ ಅಂದಾಗ ಏನು ಏನು ಹೇಳ್ತಾರೆ ನೀವು ಸ್ಪರ್ಧೆಗೆ ಹೋದಾಗ ಏನಾದರೂ ಒಂದು ವಿಚಾರ ಏನು?
ಸ್ಪರ್ಧೆ ಅಂದರೆ ನಾನು ಸಮಾನವಾಗಿ ಸ್ವೀಕರಿಸಿದ್ದೀನಿ ಸರ್.
ಅಲ್ಲ, ಅವಾಗ ನೀವು JDSನಲ್ಲೇ ಇದ್ದ ಕಾರಣಕ್ಕೆ ಇಲ್ಲಿ ಅವ್ರು ಏನು ಹೇಳ್ತಾ ಇದ್ರು, ಕೆಲಸ ಮಾಡಿದ್ರು ಅಂತ ಹೇಳ್ತಾ ಇದ್ರ, ಇಲ್ಲ ನಿಮ್ಗೆ ಓಟ್ ಹಾಕ್ತೀವಿ ಅಂತಿದ್ರ, ಏನು ಬರ್ತಿತ್ತು ಒಬ್ಬ ಟಾಕ್ಸ್ ಅಂತಿಲ್ಲ?
ನನಗೆ
ಶಿಕ್ಷಕರುಗಳು ನಿಮ್ಗೆ ಏನು ಫೀಡ್ಬ್ಯಾಕ್ ಕೊಡ್ತಾ ಇದ್ರು, ಡ್ರಾಬ್ಯಾಕ್ ಏನು ಕೊಡ್ತಿದ್ರು ಅಂತ?
ಶಿಕ್ಷಕರು ಸರ್, ರಾಜಕಾರಣ ಯಾವತ್ತೂ ನಿಂತು ನೀರಾಗಬಾರ್ದು. ಒಂದು ಕೆರೆಯಲ್ಲಿ ನೀರು 2 ವರ್ಷ 3 ವರ್ಷ ನೀರಾದರೆ ಕೊಳೀತದದು. ಹರಿಯೋ ನೀರು ಆಗಬೇಕೆ ಹೊರ್ತು, ಪವಿತ್ರವಾಗಿ ಹರಿಯೋ ಗಂಗೆ ಆಗಬೇಕೆ ಹೊರ್ತು, ಬನ್ನಿ ಸರ್ ಹೊಸ ಮುಖಕ್ಕೆ ನಾವು ಅವಕಾಶ ಮಾಡಿಕೊಡ್ತೀವಿ ಅಂತ ನನ್ನ ಎಲ್ಲ ಸ್ವಾಗತಿಸಿದ್ದಾರೆ ಸರ್.
ನಾನು ನೋಡ್ತಾ ಇದ್ದೆ ಸರ್, ಸಾಕಷ್ಟು ಗಂಭೀರ ಟೀಕೆಗಳು ಬಂದ್ವಿ ನಿಮ್ಮ ಮೇಲೆ. ನೀವು ಹೇಗೆ ತಗೋತಾರೆ ಗೊತ್ತಿಲ್ಲ. ಸಂವಿಧಾನದಲ್ಲಿ education it's not a compulsory, but ಶಿಕ್ಷಕರ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದ ಸಂದರ್ಭದಲ್ಲಿ ವಿವೇಕಾನಂದ ಅವರು 8ನೇ ತರಗತಿ ಓದಿಲ್ಲ, 10th fail ಆಗಿದ್ದರೆ ಇವ್ರು ಹೇಗೆ ಶಿಕ್ಷಕರ ಕ್ಷೇತ್ರವನ್ನು ಪ್ರತಿನಿಧಿಸ್ತಾರೆ ಅನ್ನೋ ಒಂದು ದೊಡ್ಡ ಮಟ್ಟದ ಚರ್ಚೆ ನಿಮ್ಮ ವಿರುದ್ಧ ಕೇಳಿಬಂತು. ಇದನ್ನು ಹೇಗೆ ಕ್ಲೇಮ್ ಮಾಡ್ತಾರೆ
ಸರ್? ಟೀಕೆ ಟಿಪ್ಪಣಿಗಳು ಸರ್ವಸಾಮಾನ್ಯ, ಅದಕ್ಕೆ ನಾನು ಕಾಮೆಂಟ್ ಮಾಡಲ್ಲ ಸರ್.
TKT ನಮ್ಮ ಸಂವಿಧಾನದಲ್ಲಿ ಡಾಕ್ಟರ್ BR Ambedkar ಸಾಹೇಬರು ಬರೆದಿರೋ ಸಂವಿಧಾನವ ಅವ್ರೇನಾರ ಆ ಥರ ಹೇಳಿದ್ರೆ ಅವಮಾನ ಮಾಡ್ದಂಗೆ ಆಗುತ್ತೆ ಸರ್. ಸಂವಿಧಾನದಲ್ಲಿ ಇರೋದಕ್ಕೆ ತಾನೇ ನಾನೆಲ್ಲ ಎಲೆಕ್ಷನ್ ನಿಂತಿರೋದು, ಬುಕ್ಕಲ್ಲಿ ಇರೋದಕ್ಕಲ್ವ ಸರ್, ಸಂವಿಧಾನದಲ್ಲಿ ಇರೋದಕ್ಕೆ. ಇಲ್ಲದೆ ನಿಂತ್ಕೊಳ್ಳೋಕ್ಕಾಗ್ತಿದೆ ಸರ್? ಅದು ಅವ್ರನ್ನೇ ಕೇಳಬೇಕು ಗುರುಗಳೇ. ನಾನೇನು ಅವ್ರು ಮಾತಾಡೋರಿಗೆಲ್ಲ ನಾನು ಕಿವಿ ಕೊಡೋಕ್ಕಾಗುತ್ತಾ ಸರ್? ಅವ್ರನ್ನೇ ಕೇಳಬೇಕು.
ನಿರೀಕ್ಷೆ ಮಾಡಿದ್ರೆ ಸರ್ ಈ ಮಟ್ಟದ ಗೆಲುವು, ರಾಜ್ಯದ ಮುಖ್ಯಮಂತ್ರಿ, ಉಸ್ತುವಾರಿ ಸಚಿವರುಗಳು, ಪ್ರಭಾವಿ ಮಂಡ್ಯದಲ್ಲೂ ಸಚಿವರು ಇದೆ, ರಾಜ್ಯ ಸರ್ಕಾರ ಇದೆ, ಸಿಟ್ಟಿಂಗ್ ಗೌರ್ಮೆಂಟ್ ಇದೆ, ನಿರೀಕ್ಷೆ ಮಾಡಿದ್ರೆ ಈ ಮಟ್ಟದ ಗೆಲುವನ್ನು ನೀವು ವಿವೇಕಾನಂದ ಅವರೇ?
ಸರ್, ನಮ್ಮ ದೊಡ್ಡ ಸಾಹೇಬರಾದ ದೇವೇಗೌಡ ಸಾಹೇಬರು ನನಗೆ ಬಿ ಫಾರಂ ಕೊಟ್ಟ ಸಂದರ್ಭದಲ್ಲಿ ನೀನು ಗೆದ್ದು ಬಾ, ನೀನು ಗೆದ್ದು ಬರ್ಬೇಕು, ನೀನು ಗೆದ್ದು ಬಾ, ನೀನು ಗೆದ್ದು ಬಾ ಅಂತ ನನಗೆ 5 ಸತಿ ಆಶೀರ್ವಾದ ಮಾಡ್ಕೊಂಡು ಗೆದ್ದು ಬಂದೇ ಬರಬೇಕು ನೀನು ಅಂತ ಹೇಳಿದರು ಸರ್. 20 ದಿವಸದಿಂದ ನನ್ನ ಜೊತೇಲಿ ಸತತವಾಗಿ ನಿಂತ್ಕೊಂಡರು ನಿರಂಜನ್ ಅಣ್ಣ ಇದ್ದಾರಲ್ಲ, ಹೋದ ಸತಿ ಗುಂಡ್ಲುಪೇಟೆ 5,500 ಓಟ್ ತೊಗೊಂಡಿದ್ರು ಸರ್. ನನಗೆ ಅವ್ರು ಬಂದ ಮೇಲೆ ಆನೆ ಬಲ ಬಂದಂಗಾಯಿತು ಸರ್. ನನ್ನ ಜೊತೇಲಿ ಒಂದು ವರ್ಷದಿಂದ ನನ್ನ ಆಫೀಸಲ್ಲಿ ಏನು ನನ್ನ ಸಹೋದ್ಯೋಗಿಗಳಿದ್ರು ನಿರಂತರವಾಗಿ ಹಗಲು ರಾತ್ರಿ ಕಷ್ಟಪಟ್ಟಿದ್ದಾರೆ ಸರ್. ಮತ್ತು ನಮ್ಮ ನಾಗಣ್ಣ ಅಂತ ನಿವೃತ್ತ ಶಿಕ್ಷಕರು ಒಂದು ವರ್ಷದಿಂದ ನನ್ನ ಜೊತೆಲಿದ್ದಾರೆ ಸರ್. ನಮ್ಮ ಕುಮಾರಸ್ವಾಮಿಯವರು ನನ್ನ ಜೊತೆ ನಿಂತಿದ್ದಾರೆ ಸರ್, ನಮ್ಮ ಸ್ನೇಹಿತರಾದ ಕುಮಾರಸ್ವಾಮಿಯವರು. ಹಾಗಾಗಿ ಈ ಗೆಲುವು ನಂದಲ್ಲ ಸರ್, ಶಿಕ್ಷಕರಿಗೆ ಸೇರಬೇಕು ಸರ್.
ಅದೇ ಇದು ರಾಜ್ಯ ಸರ್ಕಾರದ ವಿರುದ್ಧ ಬಂದಂಥ ಓಟ ಅಥವಾ ಆಕ್ರೋಶ ಇದೆಯಾ? ಒಂದು ಶಿಕ್ಷಕರವರೆಗೂ ಕೂಡ ಒಂದು ವರ್ಷದಲ್ಲಿ ಗ್ಯಾರಂಟಿ ವಿಚಾರದಲ್ಲಿ ಅಧಿಕಾರಕ್ಕೆ ಬಂದಂಥ ರಾಜ್ಯ ಸರ್ಕಾರಕ್ಕೂ ಕೂಡ ಇದು ವಿರೋಧಿ ಅಲೆ ಅಂತ ನೀವು ಭಾವಿಸ್ತೀರಾ, ಅಥವಾ ಮರಿತಿಬ್ಬೇಗೌಡರ ವಿರುದ್ಧ ಇದ್ದಂತಹ ವಿರೋಧಿ ಅಲೆ ಅಂತ ಭಾವಿಸ್ತೀರಾ, ಅಥವಾ ದೇವೇಗೌಡರಿಗೆ ಕುಟುಂಬಕ್ಕೆ ಆದಂಥ ರಾಜಕೀಯ ಷಡ್ಯಂತ್ರ ವಿರುದ್ಧದ ಗೆಲುವು ಅಂತ ಬಣ್ಣಿಸ್ತೀರಾ ಅಂತ?
ಇದು ರಾಜ್ಯ ಸರ್ಕಾರಕ್ಕೆ ವಿರೋಧವಾಗಿ ವೋಟ್ ಮಾಡಿರೋದು ಸರ್. MP ಆಗ್ಬೋದು, MLC ಆಗ್ಬೋದು ಸರ್, ಇವೆರಡೂ ಸುಧಾ ರಾಜ್ಯ ಸರ್ಕಾರಕ್ಕೆ ಎಗೆನೆಸ್ಟಾಗಿ ಓಟ ಮಾಡಿದ್ದಾರೆ ಸರ್ ಶಿಕ್ಷಕರು. ಈಗ ಮಂಡ್ಯ ನಮ್ಮ ನಾಯಕರಾದ ಕುಮಾರಣ್ಣವರು ಎಷ್ಟು ಲೀಡಿಂಗಲ್ಲಿ ಗೆದ್ದಿದ್ದಾರೆ ಅಂತ ನಿಮಗೆ ಗೊತ್ತಿದೆಯಲ್ಲ ಸರ್. ಅವ್ರ ವಿರೋಧವಾಗಿದೆ ಅಂತ ನಾವೇನು ಹೇಳಬೇಕೇ ಆಗಿಲ್ವಲ್ಲ ಸರ್, ನಿಮಗೆ ಗೊತ್ತಿದೆಯಲ್ಲ ಸರ್, ರಿಸಲ್ಟಲ್ಲೇ ಗೊತ್ತಾಗುತ್ತಲ್ಲ ಸರ್.
ಅಲ್ಟಿಮೇಟ್ಲಿ ಗೆದ್ದಿದ್ದೀರಾ, ನೀವು ಹೇಳೋದು ಕರೆಕ್ಟ್ ಇದೆ. ಸಂವಿಧಾನದಲ್ಲಿ ಯಾರಿಗೂ ಕೂಡ ಎಜುಕೇಷನ್ is not compulsory ಅಂತಿಲ್ಲ, ಯಾರು ಬೇಕಾದ್ರೂ ಚುನಾವಣೆಗೆ ನಿಲ್ಬೋದು, ರೈಟ್, ನಿಮ್ಮ ಮಾತನ್ನು ಒಪ್ತೀನಿ. ಬಟ್ ಏನಾಗ್ತಿದೆ ಅಂದರೆ ನೆಕ್ಸ್ಟು ನೀವು ಟೀಚರ್ಸ್ಗಳಿಗೆ ಯಾವ ರೀತಿ ಅವೈಲಬಿಲಿಟಿ ಇರ್ತೀರಾ, ಟೀಚರ್ ಸಮಸ್ಯೆಗಳನ್ನ ಯಾವ ರೀತಿ ಗ್ರಹಿಸಿದ್ದೀರಾ? ಯಾಕಂದರೆ ವಿಧಾನ ಪರಿಷತ್ ಅಂತ ಹೇಳಿದ್ರೆ ಅದು ಚಿಂತಕರ ಚಾವಡಿ ಅಂತ ಕರಿತೀವಿ. ವೆರಿ ಟ್ಯಾಲೆಂಟೆಡ್ ಪರ್ಸನ್ಗಳು ವಿವಿಧ ಕ್ಷೇತ್ರದಿಂದ ಆಯ್ಕೆಯಾಗಿ ಇಲ್ಲಿ ಹೋಗ್ತಾರೆ. ಈಗ ನೀವು ಈ ಚುನಾವಣೆಯಲ್ಲಿ ಅವ್ರ ಜೊತೆ ಸಂಚಾರ ಮಾಡಿದ್ದೀರಾ, ಅವರ ಭಾವನೆಗಳನ್ನ ನೀವು ಶೇರ್ ಮಾಡಿದ್ದೀರಾ, ಏನಾದರೂ ಅಪ್ಡೇಟ್ ಮಾಡಬೇಕು ಅಥವಾ ಅವ್ರ ಸವಲತ್ತನ್ನು ಕೊಡಬೇಕು ಅನ್ನೋದಾದರೆ ಯಾವ ರೀತಿ ಹೋರಾಟ ಇರುತ್ತೆ ಶಿಕ್ಷಕರ ಪರವಾಗಿ ನಿಮ್ಮದು ಅಂತ?
ಒಳ್ಳೆ ಕ್ವಶನ್ ಕೇಳಿದ್ರಿ ನೀವು. ಶಿಕ್ಷಕರು 4 ಜಿಲ್ಲೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಸೆಕ್ರೆಟ್ರಿಗಳು ಎಲ್ಲರನ್ನೂ ನಾನು ಸಭೆ ಮಾಡ್ತೀನಿ. ಏನು ಸಮಸ್ಯೆ ಇದೆ ಅಂತ ನಾನೆಲ್ಲ ಕೇಳಿ ನಾನು ಪಟ್ಟಿ ಮಾಡ್ತೀನಿ. ಪಟ್ಟಿ ಮಾಡಿ ನನ್ನ ಶಕ್ತಿ ಮೀರಿ ಅವ್ರಿಗೆ ಹೋರಾಟ ಮಾಡ್ತೀನಿ. ಅವ್ರಿಗೆ ಏನು ಸಮಸ್ಯೆ ಇದೆ ಅದು ಪರಿಹಾರ ಮಾಡೋಕ್ಕೆ ನಾನು ನಿರಂತರವಾಗಿ ನಾನು ಮಾಡಿಕೊಡ್ತೀನಿ ಅಂತ ನಾನು ಹೇಳೋಕ್ಕೆ ಈ ಸಂದರ್ಭದಲ್ಲಿ ಇಚ್ಛಿಸ್ತೀನಿ ಸರ್.
ನಿಮ್ಮ ಕ್ವಾಲಿಫಿಕೇಷನ್ ಕೆಣಕದವ್ರಿಗೆ ಸದನದಲ್ಲಿ ಉತ್ತರ ಕೊಡ್ತಾರೆ ವಿವೇಕಾನಂದ ಅವರು.
ಸಾಹೇಬ್ರೆ, ನಾನು ಕೆಲಸ ಮಾಡೋನು ಸರ್, ಮಾತಾಡೋಲ್ಲ ಸರ್, ಕೆಲಸ ಮಾಡೋನು ಸರ್.
ಅಲ್ಲ ಸರ್, ಈಗ ರಿಸಲ್ಟಲ್ಲೇ ಪ್ರೂವ್ ಮಾಡಿಬಿಟ್ಟಿದ್ದೀರಾ, I am hard work, not a open talk ಅಂತ.
ಕೆಲಸ ಮಾಡಿ ತೋರಿಸ್ತೀನಿ ಸರ್, ಕೆಲಸ ಮಾಡಿ ತೋರಿಸ್ತೀನಿ. ಮುಂದೆ ದಿನದಲ್ಲಿ ಕಾಯಿರಿ ಸರ್, ನೋಡಿ ಸರ್.
ಆ್ಯಕ್ಚುಲಿ ಸರ್, ನಿಮ್ಮ ರಾಜಕೀಯ ಗುರುಗಳು ಯಾರು ಸರ್? ನಂಗೊಂದು ಕ್ಯೂರಿಯಾಸಿಟಿ ಇದೆ. ನಿಮ್ಮ ರಾಜಕೀಯ ಗುರುಗಳು ಯಾರು? ನಿಮ್ಮನ್ನ ಯಾರು ರಾಜಕಾರಣಕ್ಕೆ ಕರ್ಕೊಬಂದರು, ಹೇಗೆ ಏನು ಅಂತ?
ನಮ್ಮ ರಾಜಕಾರಣ ಗುರುಗಳು GT ದೇವೇಗೌಡರು, SaRaMahesh ಅಣ್ಣವರು. ಇಬ್ಬರೂ ಒಂದು ಮೈಸೂರಿಗೆ ಎರಡು ಪಿಲ್ಲರ್ ಇದ್ದಂಗೆ ಸರ್ JDSಗೆ.
JDSಗೆ. ಈ ವಿಚಾರದಲ್ಲಿ ಸರ್ ನಾನು ನೋಡ್ತಾ ಇದ್ದೆ, ಆಲ್ರೆಡಿ ಟಿಕೆಟ್ ಮೈತ್ರಿಯಿಂದ BJPಯಿಂದ ಅನೌನ್ಸ್ ಆಗಿತ್ತು, ನಂತರ ನಿಮ್ಮ ಹೆಸರು ಅನೌನ್ಸ್ ಆಗುತ್ತೆ. ಕಳೆದ ಬಾರಿ ಪರಿಷತ್ ಚುನಾವಣೆಯಲ್ಲಿ ತುಂಬ ಇಂಪಾರ್ಟೆಂಟ್ ರೋಲ್ ವಹಿಸಿದ್ರು. SaRaMahesh ಅವರನ್ನ ನಂಬಿರೋರ್ಕಿಂತ SaRaMahesh ಯಾರನ್ನ ನಂಬ್ತಾರೆ ಆ ವ್ಯಕ್ತಿಯನ್ನ ರಾಜಕೀಯವಾಗಿ ಮೇಲೆ ತರ್ತಾರೆ, ಪ್ರಾಣ ಕೊಟ್ಟಾದರೂ ಹೋರಾಟ ಮಾಡ್ತಾರೆ ಅನ್ನೋದು ಮತ್ತೆ ಸಾಬೀತಾಗಿದೆ. ಅದು ನಿಜನಾ ನಿಮ್ಮ ವಿಚಾರದಲ್ಲಿ?
100ಕ್ಕೆ 100 ಸತ್ಯ ಸರ್. GT Deve Gowda ಸಾಹೇಬರು, SaRaMahesh ಅಣ್ಣವರು ಇದು ಈ ಚುನಾವಣೆಯ ಚಾಲೆಂಜಾಗಿ ತೊಗೊಂಡ್ರು ಸರ್, ಚಾಲೆಂಜಾಗಿ ತೊಗೊಂಡ್ರು. 4 ಜಿಲ್ಲೆ ರೇವಣ್ಣ ಸಾಹೇಬ್ರು ಆಗ್ಬೋದು, ಮತ್ತು ಪುಟ್ಟರಾಜಣ್ಣ ಆಗ್ಬೋದು, DC Thammanna ಸಾಹೇಬ್ರು ಆಗ್ಬೋದು, ಇಲ್ಲಿ ಮೈಸೂರಿನ ಭಾಗದಲ್ಲಿ ನಮ್ಮ BJP ಎಲ್ಲ ಮುಖಂಡರು, ನಮ್ಮ ನಾಗೇಂದ್ರಣ್ಣ ಆಗಿರ್ಬೋದು, ಶ್ರೀ ಹೊಸವ್ರಾಗ್ಬೋದು, ಮಹಾರಾಜರಾಗ್ಬೋದು, ಎಲ್ಲ ಸುಧಾ ನನ್ನ ಬೆನ್ನೆಲುಬಾಗಿ ನಿಂತ್ಕೊಂಡ್ರು ಸರ್.
ಮಹಾರಾಜರು ಬಂದು ಪ್ರಚಾರ ಮಾಡಿದ್ರು ಸರ್ ನಿಮ್ಮ ಪರವಾಗಿ, ಓಟ್ ಕೇಳಿದ್ರು. ಟೀಮ್ ವರ್ಕ್. ಕಳೆದ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಕಾಂಗ್ರೆಸ್ ಮತ್ತು JDS ಮೈತ್ರಿ ಆದಾಗ ಏನು ರಿಸಲ್ಟ್ ಬಂತು ನೋಡಿದ್ದೀರಾ. ಆ್ಯಕ್ಚುಲಿ JDSನವ್ರಿಗೆ ತುಂಬ soft and very fine friendship ಅಂದರೆ BJP ಅಂತ ನಿಮಗೆ ಅರಿವಿಗೆ ಬಂದಿದೆಯಾ?
ಹ್ಞೂ sir.
Very good friendship.
ಅಲ್ಲ ಸರ್, ಇವಾಗ ನಿಮಗೆ ಗೊತ್ತಿದೆಯಲ್ಲ ಸರ್, ಇವಾಗ MP ಚುನಾವಣೆಯಲ್ಲಿ ನಾವು ಎಷ್ಟು ಸೀಟ್ ಗೆದ್ದಿದ್ದೀವಿ, MLC ಚುನಾವಣೆಯಲ್ಲಿ ನಾವು ಎಷ್ಟು ಸೀಟ್ ಗೆದ್ದಿದ್ದೀವಿ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿದೆಯಲ್ಲ ಸರ್. ಈಗ
ನಿಮಗೆ ಬೆಟರ್ ಅಂತ ಹೇಳಿದ್ರೆ ಕಾರ್ಯಕರ್ತರಿಂದ ಲೀಡರ್ ತನಕ ಕೂಡ ತುಂಬ ಚೆನ್ನಾಗಿ ಮೈಂಡ್ ಸೆಟ್ಟು ಅಥವಾ ನಿಮ್ಮ ಭಾವನೆಗಳು, ನಿಮ್ಮ ಸಿದ್ಧಾಂತಗಳಿಗೆ ತುಂಬ ಚೆನ್ನಾಗಿ ಕೋರ್ಡಿನೇಷನ್ ಕೊಡ್ತಕ್ಕಂಥದ್ದು BJP party ಅಂತ ನಿಮ್ಮ ಅರಿವಿಗೆ ಬಂತ ಅಂತ ಇಡೀ ನಿಮ್ಮ ರಾಜ್ಯ ರಾಷ್ಟ್ರಮಟ್ಟದ ನಾಯಕರುಗಳ ಆದಿಯಾಗಿ.
100ಕ್ಕೆ 100 ಸತ್ಯ ಸರ್ ಅದು. ನಮ್ಮ ದೊಡ್ಡವರಿದ್ದಾರೆ, ನಮ್ಮ ಕುಮಾರಣ್ಣ ಸಾಹೇಬ್ರಿದ್ದಾರೆ, ನಮ್ಮ GT ಅಣ್ಣ ಇದ್ದಾರೆ. ನಾನು ಅಷ್ಟೊಂದು ದೊಡ್ಡವನಲ್ಲ, ಆಯಿತಾ
ಓಕೆ ಸರ್, ಫೈನ್. ಈಗ ನೀವು ಗೆದ್ದ ನಂತರ ಮೂರೇ ದಿನಕ್ಕೆ ಕೇಂದ್ರದ ಸಚಿವರಾಗಿ HD Kumaraswamy ಅವರು ಪ್ರಮಾಣ ವಚನವನ್ನು ಸ್ವೀಕಾರ ಮಾಡ್ತಿದ್ದಾರೆ. ಯಾವ ರೀತಿ ವಿಶ್ ಮಾಡ್ತೀರಾ ಅವ್ರಿಗೆ? ಏನಾದರೂ ಆ ಕ್ಷಣನ ಕಣ್ ತುಂಬಿಕೊಳ್ಳಿಕ್ಕೆ ನೀವು ಹೋಗೋರಿದ್ದೀರಾ ಹೇಗೆ?
ಸರ್. ನಾನು ನಿನ್ನೆ ಮೊನ್ನೆ ಎಲ್ಲ ನಮ್ಮ ನಾಯಕರಾದ ದೊಡ್ಡ ಸಾಹೇಬರು ಮತ್ತು ಕುಮಾರಣ್ಣವರು, ಯಡಿಯೂರಪ್ಪ ಸಾಹೇಬರು, ವಿಜೇಂದ್ರಣ್ಣವರು, ಆರ್ ಅಶೋಕಣ್ಣವರು ಭೇಟಿ ಮಾಡೋಕ್ಕೆ ಹೋಗಿದ್ದೆ. ಇವತ್ತು ಬಂದಿದ್ದೀನಿ. ಕ್ಷೇತ್ರದಲ್ಲಿ ಎಲ್ಲ ಕಾರ್ಯಕರ್ತರು ಮತ್ತು ನಮ್ಮ ಮತದಾರ ಬಂಧುಗಳು ಮೀಟ್ ಮಾಡಬೇಕಾ ಕಾಯ್ತಾಯಿದ್ರು. ಅದರಿಂದ ಇವತ್ತು ನಾಳೆ ಅವ್ರನ್ನ ಭೇಟಿ ಮಾಡೋದಿದೆ ಸರ್. ಇದು ಮುಗಿಸ್ಕೊಂಡು ನಾನು ಹೋಗಿ ಅಣ್ಣವ್ರನ್ನ ಭೇಟಿ ಮಾಡೋದು.
ಚುನಾವಣೆಯಲ್ಲಿ ಸಾಕಷ್ಟು ಜನ ಟೀಕೆ ಮಾಡಿದ್ರು, ಪತ್ರಕರ್ತರ ಸಂಘದಲ್ಲಿ ಸಂವಾದ ಆಗುತ್ತೆ, ನೀವು ಆರೋಗ್ಯದ ಕಾರಣ ನೀವು ಬರೋದಿಲ್ಲ, ನಿಮ್ಮ ವಕ್ತಾರರು ಬಂದಿರ್ತಾರೆ, ನಾನು ಕೂಡ ಇದ್ದೆ. ಸಾಕಷ್ಟು ಜನ ನಿಮ್ಮ ಗಂಭೀರವಾಗಿ ಆರೋಪ ಮಾಡ್ತಾರೆ, ಎನ್ವಲಪ್ ಕವರ್ ಒಳಗಡೆ 9,000 ರೂಪಾಯಿ ದುಡ್ಡು ಹಾಕೊಟ್ರು, ಒಂದು 3,000 ಬೆಲೆ ಬಾಳೋ ವಾಚನ್ನು ಕೊಟ್ಟರು. ಇದು ಸಾಕಷ್ಟು ಶಿಕ್ಷಕರುಗಳು, ಉಪನ್ಯಾಸಕರುಗಳು 2-3 ಲಕ್ಷ ವೇತನವನ್ನು ತಗೊಂಡ್ರು ಕೂಡ ಹಣವನ್ನು ಪಡೆದು ಓಟನ್ನು ಮಾರ್ಕೊಂಡಿದ್ದಾರೆ ಅನ್ನೋ ಒಂದು ಗಂಭೀರ ಆರೋಪ ಬಂದಿತ್ತು.
ಇದು ಸುದ್ದು ಸುಳ್ಳು ಸರ್. ನಾವು ಯಾವ ವಾಚು ಕೊಟ್ಟಿಲ್ಲ, ಯಾವ 9,000ನೂ ಕೊಟ್ಟಿಲ್ಲ. ಇದು ಸತ್ಯಕ್ಕೆ ದೂರವಾದದ್ದು ವಿಚಾರ ಸರ್ ಇದು.
ಇದೆಲ್ಲ ಶುದ್ಧ ಸುಳ್ಳು ಸರ್. ಮಾತಾಡೋರು ಮಾತಾಡ್ಕೊಳ್ಳಿ ಬಿಡಿ ಸರ್, ಅದಕ್ಕೆ ಯಾಕೆ ನಾವು ತಲೆ ಕೆಡಿಸ್ಕೋಬೇಕು? ನೀವೇ ನೋಡಿದ್ದೀರಲ್ಲ ಸರ್, ನೀವೇನೆ.
ಟೀಕೆಗೆಲ್ಲ ನಾನು ಕಾಂಟ್ರವರ್ಸಿ
ನಾನು ಸಾಫ್ಟೇಯ ಸರ್, ನಾನು ಸಾಫ್ಟೇನೆ ಸರ್. ನಾನು ಕಾಂಟ್ರವರ್ಸಿ ಎಲ್ಲೂ ನಾನು ಸುಧಾ ಮಾಡ್ಕೊಂಡಿಲ್ಲ ಸರ್.
GoodNews Kannada ವಾಹಿನಿಯ ಮುಖಾಂತರ ನಿಮಗೆ ಓಟನ್ನು ಕೊಟ್ಟಂತಹ ಶಿಕ್ಷಕರಿಂದ ಹೋರಾಟ ಮಾಡಿದಂಥ ಕಾರ್ಯಕರ್ತರಿಗೆ, ಎರಡು ಪಕ್ಷದ ಕಾರ್ಯಕರ್ತರಿಗೆ ಏನಾದರೂ ಕೊನೆಯದಾಗಿ ಹೇಳೋದಿದೆಯಾ ಅವ್ರಿಗೆ?
4 ಜಿಲ್ಲೆ ಶಿಕ್ಷಕ ಬಂಧುಗಳಿಗೆ ನನ್ನ ಧನ್ಯವಾದಗಳು ಸರ್. ನಾನು ಉಸಿರು ಇರೋವರೆಗೂ ಈ ಋಣವ ತೀರ್ಸೋಕ್ಕಾಗದಂಥ ನನ್ನ ಗೆಲುವು ಗೆಲ್ಲಿಸಿದ್ದಾರೆ.
ಸರ್, ನಿಮ್ಮ ಸ್ವಂತ ನೇಟಿವ್ ಕೇಳ್ತೀನಿ ಸರ್, ವಿವೇಕಾನಂದರಂದು ಯಾರು, ಯಾವರು, ಹೇಗೆ ನಿಮ್ಮ ಜೀವನದ ಹೋರಾಟ ಹೇಗೆ ಬಂದ್ರಿ ಒಂಚೂರು ಡೀಟೇಲ್.
ನಾನು ಆ್ಯಕ್ಚುಲಿ ಮೈಸೂರವರೇ. ನಾವು ಸ್ವಂತ ನಮ್ಮ ತಾತನ ಹೆಸರು ಮೈಸೂರು ನಿಂಗೇಗೌಡ ಅಂತ. ನಮ್ಮಜ್ಜಿ ಕೊಪ್ಪದ ಹತ್ರ ಹವೇರಳ್ಳಿ ಅಂತ. ನಮ್ಮಜ್ಜಿ ಮದುವೆ ಮಾಡ್ಕೊಂಡು ಅವರ ಅಲ್ಲಿಗೆ ನಮ್ಮ ತಾತ ಹೋಗಿ ಸೆಟ್ಲ್ ಆಗ್ತಾರೆ. ಹವೇರಳ್ಳಿ ಅಂತ ನಮ್ಮೂರು. ನಾನು ಹುಟ್ಟಿರೋದು ಹವೇರಳ್ಳಿಲಿ, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ, ಕೊಪ್ಪ ಹೋಬಳಿ, ಹವೇರಳ್ಳಿ ಗ್ರಾಮ ಸರ್. ನಾನು ಒಬ್ಬ ಸಾಮಾನ್ಯ ಬಡಸ್ತನದಿಂದ ಬಡ ರೈತರ ಮಗ ಸರ್. ನಾನು ಬಡವ, ನನ್ನ ಮಕ್ಕಳು ಶ್ರೀಮಂತರು ಸರ್.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ವಿವೇಕಾನಂದರವರ ಮಾತು. ಅವರ ಮಾತು ಎಷ್ಟು ಸೂಕ್ಷ್ಮತವಾಗಿದೆ, ಎಷ್ಟು ಹರಿತವಾಗಿದೆ ಅನ್ನೋದು ಅರ್ಥ ಆಗ್ತದೆ. ಯಾಕಂದರೆ ರಾಜಕಾರಣ ಅಂದರೆ ಟೀಕೆಗಳು, ಆರೋಪಗಳು, ಪ್ರತ್ಯಾರೋಪಗಳು ಸರ್ವೇ ಸಾಮಾನ್ಯ ಆಗಿರ್ತದೆ. ಈ ಒಂದು ಚುನಾವಣೆಯಲ್ಲಿ ಮಾಧ್ಯಮಗಳನ್ನು ಕೂಡ ಎದುರಿಸದೆ ಸೈಲೆಂಟ್ ರೀತಿಯಲ್ಲಿ ರಾಜಕಾರಣವನ್ನು ಮಾಡಿ ಒಬ್ಬ ಹಳೆ ಹುಲಿಯನ್ನು ಯಾವ ರೀತಿ ಮಣಿಸ್ಬೇಕು ಅನ್ನೋದನ್ನು ಕಡಿಮೆ ಮಾತಿನಲ್ಲಿ ಜಾಸ್ತಿ ಕೆಲಸದ ಮುಖಾಂತರ ಸಾಬೀತು ಮಾಡಿದರೆ. ವೆರಿ ಇಂಟ್ರೆಸ್ಟಿಂಗ್ ಅಂದರೆ ದೊಡ್ಡಗೌಡರು ಆಶೀರ್ವಾದ ಮಾಡಿ ಕಳಿಸಿದ್ದಾರೆ ಅಂತ ಹೇಳಿದ್ರೆ ರಾಜ್ಯದ ಇತಿಹಾಸದಲ್ಲಿ ಯಾವ ನಾಯಕರುಗಳು ಕೂಡ ಸೋತಿಲ್ಲ. ಯಾಕಂದರೆ ಮಂಡ್ಯದ ಆದಿಯಾಗಿ ಇಡೀ ರಾಜ್ಯ ರಾಜಕಾರಣದಲ್ಲಿ JDS ಅಂತ ಹೇಳಿದ್ರೆ ಅದೊಂದು ರೀತಿ ರಾಜಕೀಯ ನಾಯಕರುಗಳನ್ನು ಉತ್ಪಾದನೆ ಮಾಡ್ತಕ್ಕಂಥ ಕಾರ್ಖಾನೆ ಅನ್ನೋ ಮಾತಿದೆ. ಸಾಕಷ್ಟು ಜನ ಘಟಾನುಘಟಿ ನಾಯಕರುಗಳು ಈ ಪಕ್ಷದಿಂದ ಹೋಗಿದ್ದಾರೆ. JDS ಎಲ್ಲಿದೆ, ಮುಗ್ದೇ ಹೋಯ್ತು ಅಂತ ಹೇಳ್ತಕ್ಕಂಥ ವ್ಯಕ್ತಿಗಳಿಗೆ ರಾಜ್ಯದ ಜನ ತಕ್ಕ ಉತ್ತರವನ್ನು ಕೊಟ್ಟಿದ್ದಾರೆ. ಫಿನಿಶ್ ರೀತಿ ಪಕ್ಷ ಮತ್ತೆ ಮೇಲೆ ಚುಮ್ಮಿದೆ. ದೆಹಲಿಯಲ್ಲಿ ಕೇಂದ್ರದ ಸಚಿವರಾಗಿ HD Kumaraswamy ಅವರು ಅಧಿಕಾರವನ್ನು ಸ್ವೀಕರಿಸ್ತಾರೆ. ವೆರಿ ಇಂಟ್ರೆಸ್ಟಿಂಗ್ ಅಂದ್ರೆ ರಾಜ್ಯದ ಮುಖ್ಯಮಂತ್ರಿ ಅಂತ ಹೇಳಿದ್ರೆ ಒಂದಷ್ಟು ರಾಜಕಾರಣದಲ್ಲಿ ಒಂದು ನೈತಿಕ ವಿಚಾರ, ಅವರು ಸಿಟ್ಟಿಂಗ್ CM ಆಗಿದ್ದಂಥ ಸಂದರ್ಭದಲ್ಲಿ ಎಲ್ಲಾ ಚುನಾವಣೆಗಳನ್ನು ಗೆಲ್ಲಬೇಕಾದಂಥ ಒತ್ತಡ ಇರುತ್ತೆ. ಅಂತಹ ಕ್ಷೇತ್ರದಲ್ಲೇ MP ಮತ್ತು MLC ಚುನಾವಣೆಯನ್ನ ಗೆದ್ದು ಬರುವ ಮುಖಾಂತರ GT Deve Gowda ಮತ್ತು SaRaMahesh ರವರ ಸಂಘಟಿತ ಹೋರಾಟ, ಹಾಸನ, ಚಾಮರಾಜನಗರ, ಮಂಡ್ಯ ಭಾಗದ ರಾಜಕೀಯ ನಾಯಕರುಗಳ ಹೋರಾಟ, ಟೋಟಲಿ ಆಗಿ BJP ಮತ್ತೆ JDSನ ಕಾರ್ಯಕರ್ತರು ಮುಖಂಡರ ನಡುವೆ ಆದಂತಹ ಒಂದು ರೀತಿ ಸಾಮ್ಯತೆ ಏನಿದೆ ಇದು ಕಾಂಗ್ರೆಸ್ ಪಕ್ಷದ ನಿದ್ದೆಯನ್ನ ಗೆಡಿಸಿದೆ. ಸಾಕಷ್ಟು ಸಚಿವರುಗಳು ಗಂಭೀರವಾಗಿ ಟೀಕೆ ಮಾಡ್ತಿದ್ದಾರೆ. JDS ಒಂದ್ ವೇಳೆ BJP ಜೊತೆ ಹೋಗಿಲ್ಲ ಅಂತ ಹೇಳಿದ್ರೆ ನಾವು 20+ ಸೀಟನ್ನ ತಗೊಳ್ತಿದ್ವಿ, ಪರಿಷತ್ನಲ್ಲಿ ಕೂಡ ಗೆಲ್ತೀವಿ ಅಂತ ಹೇಳ್ತಿದ್ದಾರೆ. ಈ ಒಂದು ಕಾಂಗ್ರೆಸ್ಗೆ ತಲ್ಲಣವಾಗಿರ್ತಕ್ಕಂಥ ಈ ಒಂದು JDS ಮೈತ್ರಿ ಮುಂದಿನ ವಿಧಾನಸಭಾ ಚುನಾವಣೆಯವರೆಗೂ, ಮುಂದೆ ಬರ್ತಕ್ಕಂಥ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯವರೆಗೂ ಕಂಟಿನ್ಯೂ ಆಗುತ್ತಾ ಎಂಬುದನ್ನು ಕಾದು ನೋಡಬೇಕಾಗಿದೆ. ಅಲ್ಟಿಮೇಟ್ಲಿ ವಿವೇಕಾನಂದರವರ ಎಜುಕೇಷನ್ ವಿಚಾರವನ್ನು ಇಟ್ಕೊಂಡು ಸಾಕಷ್ಟು ಆರೋಪಗಳ ಸುರಿಮಳೆ ಅವ್ರ ಮೇಲೆ ಬಂದಿತ್ತು. ಅದಕ್ಕೆ ತಕ್ಕ ಉತ್ತರವನ್ನು ಕೂಡ ಅವ್ರು ಕೊಟ್ಟಿದ್ದಾರೆ. ಮೊದಲ ಪ್ರಾಶಸ್ತ್ಯದ ಮತದಲ್ಲಿ ದಾಖಲೆಯ ಗೆಲುವನ್ನು ಸಾಧಿಸುವ ಮುಖಾಂತರ ಶಿಕ್ಷಕರ ಕ್ಷೇತ್ರದಲ್ಲಿ ಹೊಸ ಇತಿಹಾಸ ಬರೆದಿದ್ದಾರೆ. ಸೊ ಅಲ್ಟಿಮೇಟ್ಲಿ ಚಿಂತಕರ ಚಾವಡಿ ಅಂತ ಕರೀತಕ್ಕಂಥ ಈ ಒಂದು ಸದನದಲ್ಲಿ ವಿವೇಕಾನಂದರವರು ಟೀಚರ್ ಕೊಟ್ಟಂಥ ಒಂದು ಮಾಸ್ ಲೀಡ್ ಏನಿದೆ, ಅದಕ್ಕೆ ಯಾವ ರೀತಿ ಜಸ್ಟಿಸನ್ನು ಕೊಡ್ತಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.